ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. Sholay ಚಿತ್ರದ ತಯಾರಿಕೆಯ ಹಿಂದೆ ಇದ್ದಂಥ ಸಾಕಷ್ಟು ಸ್ವಾರಸ್ಯಕರ ಸಂಗತಿಗಳು, ಚಿತ್ರದ ತಾರಾಗಣಕ್ಕೆ ಯಾರೆಲ್ಲ ಆಯ್ಕೆ ಆಗಬೇಕಾಗಿತ್ತು, ಆಮೇಲೆ ಅದು ಯಾರ ಪಾಲಾಯಿತು, ಮುಂದೆ ಸಿನಿಮಾ ಹೇಗೆ ತಯಾರು ಮಾಡಿದ್ರು, ತಯಾರು ಮಾಡುವಾಗ ಏನೆಲ್ಲ ಸಮಸ್ಯೆಗಳು ಬಂತು, ಬಿಡುಗಡೆ ಆದ ಮೇಲೆ ಯಾವ ರೀತಿ ಆಯಿತು, ಇದೆಲ್ಲವನ್ನು ಕಳೆದ ಎರಡು ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ನೀವು ಕೂಡ ಸಂಚಿಕೆಗಳನ್ನು ಪ್ರೀತಿಯಿಂದ ನೋಡಿದ್ದೀರಿ, ನಿಮ್ಮ ಫೀಡ್ಬ್ಯಾಕನ್ನು ಕೂಡ ನಮಗೆ ಕೊಟ್ಟಿದ್ದೀರಿ. ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಇದು ಯಾವುದೇ ಒಂದು ಚಂದಾದಾರಿಕೆ ಇಲ್ಲದೇ ಇರುವಂಥ ಉಚಿತವಾದ ಒಂದು ಚಂದಾದಾರಿಕೆ. ದಯವಿಟ್ಟು ನೀವು ಚಂದಾದಾರರಾಗಿ ಜೊತೆಗೆ ನಮ್ಮ ಸಂಚಿಕೆಗಳನ್ನು ನಿಮ್ಮ ಇಷ್ಟ ಮಿತ್ರರ ಜೊತೆಯಲ್ಲಿ ಹಂಚಿಕೊಳ್ಳಿ. ನೀವು ಸಮಾಧಾನದಿಂದ ನೋಡಿ ನಮ್ಮ ತಪ್ಪು ಒಪ್ಪುಗಳನ್ನು ನಮಗೆ ತೋರಿಸ್ಕೊಡಿ ಅಂತ ಹೇಳಿ ಈ ಮೂರನೇ ಸಂಚಿಕೆಗೆ ಹೋಗ್ತಾ ಇದ್ದೀನಿ. ನೋಡಿ, Sholay ಚಿತ್ರದ ಒಂದು ಪೋಸ್ಟರ್ನಲ್ಲೇ ನೀವು ಒಂದಷ್ಟು ವೈವಿಧ್ಯಗಳನ್ನು ನೋಡಿರ್ತೀರಿ. The greatest story ever told ಅಂತ ಒಂದು, ಜೊತೆಗೆ ಆ Sholay ಅನ್ನುವ ಚಿತ್ರದ ಟೈಟ್ಲನ್ನು ಒಂದು ಸಿನಿಮಾಸ್ಕೋಪ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಅಂದರೆ ಭಾರತೀಯ ಬೆಳ್ಳಿ ತೆರೆಯ ಮೊದಲ ಸೆವೆಂಟಿ ಎಮ್ ಎಮ್ ಸಿನಿಮಾ ಅನ್ನೋದಕ್ಕಾಗಿ ಅದನ್ನು ಕೊಟ್ಟಿದ್ದಾರೆ. ಅದು ಕೂಡ ಒಂದು ರೀತಿಯಲ್ಲಿ ಜನಪ್ರಿಯವಾಯಿತು. ಆದರೆ ವಾಸ್ತವವಾಗಿ Sholay ಚಿತ್ರವನ್ನು ಸೆವೆಂಟಿ ಎಮ್ ಎಮ್ ಫಿಲ್ಮ್ನಲ್ಲಿ ಶೂಟ್ ಮಾಡಿರೋದಲ್ಲ. ಇಲ್ಲಿ ಕೆಲವು ತಾಂತ್ರಿಕ ಅಂಶಗಳನ್ನು ನಿಮಗೆ ಹೇಳಬೇಕಾಗತ್ತೆ. ವಿವರವಾಗಿ ಮುಂದೆ ತಜ್ಞರಿಂದ ಆ ಕುರಿತು ಇಲ್ಲಿ ಚರ್ಚೆಯನ್ನು ಮಾಡ್ತೀವಿ. ಆದರೆ ಇಲ್ಲಿ ಸಿಂಪಲ್ಲಾಗಿ ಹೇಳಬೇಕು ಅಂದರೆ ಆ ಕಾಲದಲ್ಲಿ ಇದ್ದಿದ್ದು eight M M, sixteen M M, thirty five M M, seventy M M ಇಷ್ಟು ರೀತಿಯ ರೀಲ್ಗಳು ಸಿಗ್ತಾಯಿದ್ವು. ಅಂದರೆ ಕಚ್ಚಾ ಫಿಲಮನ್ನು ಬಳಸಿಯೇ ಸಿನಿಮಾ ಮಾಡಬೇಕಾಗಿದ್ದಾಗ ಆ ಕಚ್ಚಾ ಫಿಲ್ಮ್ನ ಸೈಜು ಅದಕ್ಕೆ ತಕ್ಕಂತೆ ಕ್ಯಾಮ್ರಾಗಳಿರ್ತಾಯಿತ್ತು, ಅದರಲ್ಲೇ ನೀವು ತೆಗಿಬೇಕು, ಪ್ರೊಜೆಕ್ಟರ್ಗಳು ಕೂಡ ಅದೇ ರೀತಿಯಲ್ಲಿ ಇರಬೇಕು ಅಂತ. ಇನ್ನು ಈ ಸಿನಿಮಾ ಸ್ಕೋಪ್ ಅನ್ನೋದೇ ಬೇರೆ. ಅಲ್ಲಿ ನೀವು ಒಂದು ವೃತ್ತಾಕಾರದಲ್ಲಿ ಇರೋದನ್ನು ಮೊಟ್ಟೆಯ ಆಕಾರದಲ್ಲಿ ಉದ್ದುದ್ದನಾಗಿ, ಅಂದರೆ ಕ್ಯಾರೆಕ್ಟರ್ಗಳ ಅಗಲ ಕಡಿಮೆ ಆಗುತ್ತೆ, ಎತ್ತರ ಜಾಸ್ತಿ ಆಗುತ್ತೆ. ಅದನ್ನು ಶೂಟ್ ಮಾಡುವಾಗ ಕ್ಯಾಮ್ರಾದಲ್ಲಿ ಆ ಅಡ್ಜಸ್ಟ್ಮೆಂಟ್ ಇರುತ್ತೆ. ಮುಂದೆ ನೀವು ಅದನ್ನ ಪ್ರೊಜೆಕ್ಟ್ ಮಾಡುವಾಗ ಪ್ರೊಜೆಕ್ಷನ್ನಲ್ಲಿ ಕೂಡ ಅಂಥದ್ದೊಂದು ವ್ಯವಸ್ಥೆ ಇರುತ್ತೆ. ಆ ಒಂದು ಲೆನ್ಸನ್ನು ತಿರುಗಿಸಿದಾಗ ನಿಮಗೆ ಉದ್ದುದ್ದವಾಗಿರುವಂಥ ಆ ಆಕಾರಗಳು, ಆಕೃತಿಗಳು ಅಗಲವಾಗಿ ಇಡೀ ಸ್ಕ್ರೀನನ್ನು ತುಂಬಿಕೊಳ್ಳುತ್ತೆ. ಅಂದರೆ ತರ್ಟಿ ಫೈವ್ ಎಮ್ ಎಮ್ನಲ್ಲಿ ನೀವು ಎಷ್ಟು ನೋಡ್ತಾ ಇದ್ರು ಸಿನಿಮಾ, ಅದಕ್ಕಿಂತ ಅಗಲವಾಗಿ ಸಿನಿಮಾ ಕಾಣುತ್ತೆ. ಅಂದರೆ ಒಂದು ರೀತಿಯಲ್ಲಿ ಲಾರ್ಜರ್ ದ್ಯಾನ್ ಲೈಫ್ ಅಂತೀವಲ್ಲ, ಹಾಗೆ ದೊಡ್ಡದಾಗಿ ಕಾಣಿಸುತ್ತೆ ಅಂತ. ನೋಡಿ, ಆಗ eight M M, sixteen M M ಈ ಕಚ್ಚಾ ಫಿಲಮ್ಗಳನ್ನು ಬಳಸಿ ಸಿನಿಮಾ ಮಾಡ್ತಾ ಇದ್ದಿದ್ದು ಸಾಮಾನ್ಯವಾಗಿ ಸರ್ಕಾರದ ಈ ಡಾಕ್ಯುಮೆಂಟ್ರಿಗಳನ್ನು ಮಾಡೋದಕ್ಕೆ ಬಳಸ್ತಾ ಇದ್ದರು. ನಮ್ಮ ಹಳ್ಳಿಗಾಡಿನಲ್ಲೆಲ್ಲ ಸರ್ಕಾರದವರೇ ಒಂದು ಪ್ರಾಜೆಕ್ಟರನ್ನು ತಂದು ಈ ಸರ್ಕಾರದ ನೀತಿಗಳನ್ನು ಪ್ರಸಾರ ಮಾಡುವಂಥ ಸಾಕ್ಷ್ಯಚಿತ್ರಗಳನ್ನು ಅಲ್ಲಿ ಒಂದೊಂದು ಒಮ್ಮೊಮ್ಮೆ ಸ್ಕ್ರೀನನ್ನು ಹಾಕಿ ತೋರಿಸ್ತಾ ಇದ್ದರು. ಕೆಲವು ಸಾರಿ ಸ್ಕ್ರೀನ್ ಇಲ್ಲದೆ ಯಾವುದೋ ಒಂದು ಬಿಲ್ಡಿಂಗ್ನ ಗೋಡೆ ಮೇಲೆ ಕೂಡ ತೋರಿಸ್ತಾ ಇದ್ದರು. ಅದಕ್ಕಾಗಿ ಬಳಸ್ತಾ ಇದ್ದಂಥದ್ದು. ಇನ್ನು ಎಪ್ಪತ್ತರ ದಶಕದ ನಂತರ ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಲೆ ಆರಂಭವಾದಾಗ ಸಿನಿಮಾದ ವೆಚ್ಚ ಜಾಸ್ತಿ ಆಗಬಾರ್ದು ಅನ್ನುವ ಕಾರಣಕ್ಕೆ ಸಿಕ್ಸ್ಟೀನ್ ಎಮ್ ಎಮ್ ಫಿಲ್ಮ್ನಲ್ಲಿ ಸಿನಿಮಾವನ್ನು ಶೂಟ್ ಮಾಡಿ ಆಮೇಲೆ ಅದನ್ನು ತರ್ಟಿ ಫೈವ್ ಎಮ್ ಎಮ್ಗೆ ಬ್ಲೋ ಅಪ್ ಮಾಡ್ತಾಯಿದ್ರು. ಅನೇಕ ಹೊಸ ಅಲೆಯ ಚಿತ್ರಗಳು ತಯಾರಾಗಿರೋದು ಅದೇ ರೀತಿಯಲ್ಲಿ. ಇದೇ ರೀತಿಯಾಗಿ ತರ್ಟಿ ಫೈವ್ ಎಮ್ ಎಮ್ನಲ್ಲಿ sholay ಸಿನಿಮಾವನ್ನು ಶೂಟ್ ಮಾಡ್ತಾರೆ, ಸೆವೆಂಟಿ ಎಮ್ ಎಮ್ಗೆ ಪ್ರಿಂಟ್ ಹಾಕ್ತಾರೆ. ಅಂದರೆ ಪಾಸಿಟಿವ್ ಪ್ರಿಂಟ್ ಹಾಕ್ತಾರಲ್ಲ, ಅದು ಸೆವೆಂಟಿ ಎಮ್ ಎಮ್ ಫಿಲ್ಮ್ನಲ್ಲಿ ಹಾಕ್ತಾರೆ. ಅದನ್ನು ಥಿಯೇಟ್ರ್ನಲ್ಲಿ ನಮಗೆ ಪ್ರೊಜೆಕ್ಟ್ ಮಾಡಿ ತೋರಿಸಿದಾಗ ನಮಗೆ ದೊಡ್ಡದಾಗಿ ಆ ಸಿನಿಮಾ ಕಾಣಿಸುತ್ತೆ. ಈ ಬ್ಲೋ ಅಪ್ ಮಾಡೋದು ಅಂದರೆ ಇವತ್ತು ಬಿಡಿ, ನಿಮಗೆ ಕ್ಯಾಮ್ರಾಗಳೆಲ್ಲ ಡಿಜಿಟಲೈಸ್ ಆಗಿದೆ. ಡಿಜಿಟಲ್ ಕ್ಯಾಮ್ರಾದಲ್ಲಿ ತೆಗೆದ ಮೇಲೆ ನೀವು ಯಾವ ಅಳತೆಯ ಪ್ರಿಂಟನ್ನು ಬೇಕಾದರೂ ಹಾಕ್ಬೋದು. ಯಾವುದೇ ಒಂದು ಸಮಾರಂಭದ, ಮದುವೆಯ ಆನ್ ಆಲ್ಬಮ್ಗಳನ್ನು ಮಾಡುವಾಗ ನೀವು ಯಾವ ಸೈಜ್ ಬೇಕಾದರೂ ಹಾಕ್ಬೋದು. ಆದರೆ ಅವತ್ತು ಕಚ್ಚಾ ಫಿಲ್ಮನ್ನು ಬಳಸಿ ಫೋಟೋ ತೆಗಿತಾ ಇದ್ದಾಗ ಸಹ ನಮಗೆ ಈ ಮೂವತ್ತಾರು ಫ್ರೇಮು ನಾವು ಸಿನಿಮಾದಲ್ಲಿ ಏನು thirty five M M film use ಮಾಡ್ತೀವೋ ಅದನ್ನೇ ಕ್ಯಾಮ್ರಾದಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು. ಅಲ್ಲಿ ನಾವು ತೆಗೆದಿರೋ ಫೋಟೋನ ಎಷ್ಟು ದೊಡ್ಡದು ಬೇಕಾದರೂ ಪ್ರಿಂಟ್ ಹಾಕ್ಬೋದಾಗಿತ್ತು. ಆವಾಗ ಪೋಸ್ಟ್ ಕಾರ್ಡ್ ಸೈಜ್ ಅಂತ ಇತ್ತು, ಕ್ಯಾಬಿನೆಟ್ ಸೈಜ್ ಅಂತ ಇತ್ತು, ದೊಡ್ಡ ದೊಡ್ಡದಾಗಿ ಹಾಕಿಸ್ಕೋತಾ ಇದ್ವು. ಫಿಲಮ್ಗಳ ಒಂದು ಕ್ಲಾರಿಟಿ ಎಷ್ಟು ಚೆನ್ನಾಗಿರ್ತಾ ಇತ್ತು ಅಂದರೆ ನೀವು ದೊಡ್ಡದಾಗಿ ಅದನ್ನ ಬ್ಲೋ ಅಪ್ ಮಾಡಿದ್ರೂ ಕೂಡ ಅದರ ಕ್ಲಾರಿಟಿ ಕಡಿಮೆ ಆಗ್ತಾ ಇರಲಿಲ್ಲ. ಅಂದರೆ ನಿಮಗೆ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು ಚಿತ್ರ. ಇಲ್ಲಿ sholay ಚಿತ್ರವನ್ನು ತರ್ಟಿ ಫೈವ್ ಎಮ್ ಎಮ್ ಫಿಲಮನ್ನು ಬಳಸಿ ಅದೇ ಕ್ಯಾಮ್ರಾದಲ್ಲಿ ಶೂಟ್ ಮಾಡ್ತಾರೆ. ಮುಂದೆ ಅದನ್ನು ಸೆವೆಂಟಿ ಎಮ್ ಎಮ್ಗೆ ಬ್ಲೋ ಅಪ್ ಮಾಡಿ ಪ್ರಿಂಟನ್ನು ತೆಗಿತಾರೆ. ಆದರೆ ತರ್ಟಿ ಫೈವ್ ಎಮ್ ಎಮ್ನಲ್ಲಿ ಶಾರ್ಟ್ ಮಾಡುವಾಗಲೇ ಮುಂದೆ ಇದನ್ನು ಸೆವೆಂಟಿ ಎಮ್ ಎಮ್ಗೆ ಬ್ಲೋ ಅಪ್ ಮಾಡಿದ್ರೆ ಅಲ್ಲಿ ಎಲ್ಲ ವಿವರಗಳು ಕಾಣಿಸ್ಬೇಕು, ಹೆಚ್ಚಿನ ಒಂದು ನಿಖರತೆ ಇರಬೇಕು ಅನ್ನುವ ದೃಷ್ಟಿಯಿಂದಾಗಿ ಅಲ್ಲಿ ದೃಶ್ಯಗಳನ್ನು ಸಂಯೋಜನೆ ಮಾಡ್ತಾರೆ. ಇದಕ್ಕಾಗಿ ಕ್ಯಾಮ್ರಾಮನ್ ದ್ವಾರಕಾ ದಿವೇಚ ಅವರು ಹಾಗೂ ರಮೇಶ್ ತಿಪ್ಪಿ ಅವರು ಸಾಕಷ್ಟು ಅಧ್ಯಯನ ಮಾಡಿದರು ಹಾಗೂ ಚರ್ಚೆ ಮಾಡಿ ಸನ್ನಿವೇಶಗಳನ್ನು ಚಿತ್ರೀಕರಣ ಮಾಡ್ತಾಯಿದ್ರು. ನೋಡಿ, ಇಷ್ಟೆಲ್ಲ ಸಿದ್ಧತೆಗಳೊಂದಿಗೆ sholay ಸಿನಿಮಾ ತೆರೆಗೆ ಬಂದಾಗ ನೂರು ಚಿತ್ರಮಂದಿರಗಳಲ್ಲಿ ಸಿಲ್ವರ್ ಜೂಬ್ಲಿ ಓಡುತ್ತೆ. ಅಂದರೆ ಇಪ್ಪತ್ತೈದು ವಾರಗಳ ಪ್ರದರ್ಶನವನ್ನು ಕಾಣುತ್ತೆ. ಅದೇ ರೀತಿಯಲ್ಲಿ ಅರವತ್ತು ಸೆಂಟ್ರ್ಗಳಲ್ಲಿ ಗೋಲ್ಡನ್ ಜೂಬಿಲಿ ಅಂದರೆ ಐವತ್ತು ವಾರಗಳ ಪ್ರದರ್ಶನವನ್ನು ಮುಗಿಸುತ್ತೆ. ಮುಂಬೈನಲ್ಲಿ ಮಿನರ್ವಾ ಚಿತ್ರಮಂದಿರದಲ್ಲಿ ಸತತವಾಗಿ ಐದು ವರ್ಷಗಳ ಕಾಲ ನಡೆದು ಒಂದು ದಾಖಲೆಯನ್ನು ನಿರ್ಮಾಣ ಮಾಡುತ್ತೆ. ಮುಂದೆ ದಿಲ್ವಾಲೆ ದುಲ್ಹನಿಯಾ ಲೇ ಜಾಯೆಂಗೆ ಹತ್ತು ವರ್ಷಗಳ ಪ್ರದರ್ಶನವನ್ನು ಪೂರೈಸಿದ್ದು, ಅದೆಲ್ಲವೂ ದಾಖಲೆ ಆಮೇಲೆ ನಿರ್ಮಾಣ ಆಗಿದ್ದು. ಡಿಸ್ಕೋ ಡ್ಯಾನ್ಸರ್ ಇರ್ಬೋದು ಅಥವಾ ಹಮ್ ಆಪ್ಕೆ ಹೇ ಕೌನ್ ಇರ್ಬೋದು, ಈ ಚಿತ್ರಗಳೆಲ್ಲ ಗಳಿಕೆಯಲ್ಲಿ ದಾಖಲೆ ಮಾಡಿದ್ದು ನಂತರದ ವರ್ಷಗಳಲ್ಲಿ. ಅಲ್ಲಿಯವರೆಗೂ ಶೋಲೆಯ ದಾಖಲೆ ಅಬಾಧಿತವಾಗಿ ಮುಂದುವರೆದಿತ್ತು. ಇಂಥದ್ದೊಂದು ಚಿತ್ರ ತೆರೆಗೆ ಬಂದಾಗ ಅದರ ಪರಿಣಾಮ ಅನೇಕ ರೀತಿಯಲ್ಲಿ ಆಗತ್ತೆ. ನೋಡಿ, sholay ಚಿತ್ರದ ಪಾತ್ರಗಳು, ಸನ್ನಿವೇಶಗಳು, ಆ ಒಂದು ಸಂಭಾಷಣೆಗಳು ಇವೆಲ್ಲ ಎಷ್ಟು ಜನಪ್ರಿಯವಾಗಿತ್ತು ಅಂದರೆ ಅವತ್ತಿಗೆ ಆ ಸಿನಿಮಾದ ಹಾಡುಗಳ ಕ್ಯಾಸೆಟ್ಗಳಿಗಿಂತಲೂ ಹೆಚ್ಚಾಗಿ ಆ ಸಿನಿಮಾದ ಡೈಲಾಗ್ಗಳ ಒಂದು ಕ್ಯಾಸೆಟನ್ನು ಬಿಡುಗಡೆ ಮಾಡಿ ಅದೇ ಹೆಚ್ಚು ಜನಪ್ರಿಯವಾಗಿತ್ತು. ಐದು ಲಕ್ಷ ಪ್ರತಿಗಳನ್ನು ಮಾರಾಟ ಮಾಡಿದ್ದಾರೆ. ಅಂಥದ್ದೊಂದು ಸಾಧನೆಯನ್ನು ಅದು ಮಾಡಿತ್ತು. sholay ಅಂಥ ಒಂದು ಚಿತ್ರ ನಿರ್ಮಾಣವಾದಾಗ ಮುಂದೆ ಅದನ್ನು ಬೇರೆ ಭಾಷೆಗೆ ತರುವಂಥ ಪ್ರಯತ್ನ ಅಥವಾ ಅದರ ಛಾಯೆ ಇರುವಂಥ ಪ್ರಯತ್ನ ಇವೆಲ್ಲ ನಡೆಯೋದು ಸಹಜ. ಆದರೆ sholay ಚಿತ್ರವನ್ನು ಯಾವುದೇ ಭಾರತೀಯ ಭಾಷೆಯಲ್ಲಿ ಮತ್ತೆ ರೀಮೇಕ್ ಮಾಡುವಂಥ ಸಾಹಸವನ್ನು ಯಾರೂ ಮಾಡಲಿಲ್ಲ. ಆದರೆ ರಾಮ್ ಗೋಪಾಲ್ ವರ್ಮಾ ಅವರು ರಾಮ್ ಗೋಪಾಲ್ ವರ್ಮಾ ಕಿ ಆಗ್ ಅಂತ ಹೇಳಿ ಅದೇ ಕಥೆಯನ್ನು ಇಟ್ಕೊಂಡು ಚಿತ್ರ ಮಾಡೋದಕ್ಕೆ ಹೋಗಿ ಇನ್ನಿಲ್ಲದಂತೆ ನೆಲ ಕಚ್ಚಿದ್ರು. ಆ ಚಿತ್ರ ಒಂದು ದೊಡ್ಡ ಡಿಸಾಸ್ಟರ್ ಆಗಿ ಸೋತು ಹೋಯಿತು. ಮೂಲ sholay ಚಿತ್ರಕ್ಕೆ ಅಂತಾರಾಷ್ಟ್ರೀಯವಾಗಿ ಎಂಥ ಒಂದು ಖ್ಯಾತಿ ಇದೆ ಅಂದರೆ ಅದನ್ನು ಸ್ಟಾರ್ ವಾರ್ಸ್ ಆಫ್ ಬಾಲಿವುಡ್ ಅಂತ ಕರೀತಾರೆ. ಅಂದರೆ ಹಾಲಿವುಡ್ನಲ್ಲಿ ಹೇಗೆ ಸ್ಟಾರ್ ವಾರ್ಸ್ ಚಿತ್ರ ಒಂದು ಹೊಸ ಅಧ್ಯಾಯವನ್ನು ಬರೀತೋ ಅದೇ ರೀತಿಯಲ್ಲಿ sholay ಚಿತ್ರ ಭಾರತೀಯ ಚಿತ್ರರಂಗದಲ್ಲಿ ಇತಿಹಾಸವನ್ನು ಬರೀತು. ನೋಡಿ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರಾಮ್ಗರ್ ಕಿ sholay ಅಂತ ಒಂದು ಚಿತ್ರ ತೆರೆಗೆ ಬರುತ್ತೆ. ಒಂದು ರೀತಿ ಎರಡನೇ ದರ್ಜೆಯ ಸಿನಿಮಾ ಅಂತ ಕರಿಬೋದು. ಅಲ್ಲಿ ಮೂಲ ಗಬ್ಬರ್ ಸಿಂಗನ ಪಾತ್ರವನ್ನು ಮಾತ್ರ amjadkhan ಅವರಿಂದ ಮಾಡಿಸ್ತಾರೆ. ಆದರೆ ಉಳಿದಂತೆ ಆ ಚಿತ್ರದಲ್ಲಿ ಎಲ್ಲ ಇದ್ದಿದ್ದು ಆವತ್ತಿನ ಹಿಂದಿ ಚಿತ್ರರಂಗದ ಖ್ಯಾತ ತಾರೆಯರ ಡೂಪ್ಲಿಕೇಟ್ಗಳನ್ನು ಬಳಸ್ಕೊಂಡಿದ್ರು. ಅಲ್ಲಿ amitabhbachchan ಅವರಂತೆಯೇ ಕಾಣುವ ವಿಜಯ್ ಸಕ್ಸೇನಾ ಅವರು, ದೇವಾನಂದ್ ಅವರ ತದ್ರೂಪಿ ಕಿಶೋರ್ ಭಾನುಶಾಲಿ ಅವರು, ಇನ್ನು ಗೋವಿಂದ ಹಾಗೂ ಅನಿಲ್ ಕಪೂರ್ ಅವರನ್ನು ಹೋಲುವಂಥ ಕೆಲವು ಡೂಪ್ಲಿಕೇಟ್ ನಟರು, ಇವರನ್ನೆಲ್ಲ ಇಟ್ಕೊಂಡು ಆ ಚಿತ್ರ ತೆರೆಗೆ ಬರುತ್ತೆ. ಸಾವಿರದ ಒಂಬೈನೂರ ಎಪ್ಪತ್ತೈದನೇ ಇಸ್ವಿ ಆಗಸ್ಟ್ ಹದಿನೈದನೇ ತಾರೀಕು ಚಿತ್ರ ದೇಶದಾದ್ಯಂತ ಹಲವು ಕಡೆಗಳಲ್ಲಿ ಬಿಡುಗಡೆಯಾಗಿ ಆರಂಭದಲ್ಲಿ ಸೋಲನ್ನು ಅನುಭವಿಸಿದರೂ ಆಮೇಲೆ ಗೆದ್ದು ಬೀಗಿದ ಕಥೆಯನ್ನು ಹಿಂದಿನ ಸಂಚಿಕೆಗಳಲ್ಲಿ ಹೇಳಿದ್ದೀನಿ. ಅವತ್ತಿಗೆ ಪ್ರಿಂಟ್ ಹಾಕಿ ಎಲ್ಲ ಕಡೆಗಳಲ್ಲಿ ಬಿಡುಗಡೆ ಮಾಡಬೇಕಾಗಿದ್ದರಿಂದಾಗಿ ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡೋದಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಯಾಕೆಂದರೆ ಪ್ರತಿಯೊಂದು ಚಿತ್ರಮಂದಿರಕ್ಕೂ ಒಂದು ಪ್ರತ್ಯೇಕ ಪ್ರಿಂಟನ್ನು ಕಳಿಸ್ಬೇಕಾಗ್ತಿತ್ತು. ಅಥವಾ ಈ ರೀಲ್ ಅಡ್ಜಸ್ಟ್ಮೆಂಟ್ ಅಂತೀವಲ್ಲ, ಒಂದು ಕಡೆ ಒಂದು ಥಿಯೇಟ್ರಲ್ಲಿ ಎರಡು ರೀಲನ್ನು ಓಡಿಸಿ ಮತ್ತೊಂದು ಥಿಯೇಟ್ರಿಗೆ ಕಳಿಸೋದು, ಈ ರೀತಿಯ ವ್ಯವಸ್ಥೆಯನ್ನೆಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ಅನೇಕ ಕಡೆಗಳಲ್ಲಿ sholay ಚಿತ್ರ ಒಂದೆರಡು ತಿಂಗಳ ನಂತರ ಬಿಡುಗಡೆ ಆಗುತ್ತೆ. ಅಲ್ಲಿ ಕೂಡ ಹಿಂದೆ ಯಾವ ಚಿತ್ರವೂ ಮಾಡದೇ ಇರುವಂಥ ದಾಖಲೆಯನ್ನು ಮಾಡುತ್ತೆ. ನೋಡಿ, ಲಾಗಾಯತಿನಿಂದಲೂ ಭಾರತೀಯ ಚಿತ್ರಗಳಿಗೆ ವಿಶ್ವದಲ್ಲಿ ಒಂದು ಮಾರುಕಟ್ಟೆ ಇದೆ. ಅದರಲ್ಲಿ ಮುಖ್ಯವಾದದ್ದು ಸೋವಿಯತ್ ಯೂನಿಯನ್, ಇವತ್ತು ರಷ್ಯಾ ಅಂತ ಕರಿತೀವಲ್ಲ, ಅಲ್ಲಿ ರಾಜ್ ಕಪೂರ್ ಅವರ ಕಾಲದಿಂದಲೂ ಹಿಂದಿ ಚಿತ್ರಗಳು ಜನಪ್ರಿಯವಾಗಿ ಎಷ್ಟೋ ಚಿತ್ರಗಳು ಭಾರತದಲ್ಲಿ ಗಳಿಸಿದ್ದಕ್ಕಿಂತ ಹೆಚ್ಚು ಹಣವನ್ನು ವಿದೇಶದಲ್ಲಿ ಗಳಿಸಿರೋದುಂಟು. Sholay ಚಿತ್ರ ಕೂಡ ಸೋವಿಯತ್ ಯೂನಿಯನ್ನಲ್ಲಿ ದೊಡ್ಡ ಯಶಸ್ಸನ್ನು ಗಳಿಸುತ್ತೆ. ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಚೈನಾದಲ್ಲಿ ಎರಡು ಭಾಗಗಳಲ್ಲಿ ಬಿಡುಗಡೆಯಾಗಿ ಯಶಸ್ಸನ್ನು ಕಾಣುತ್ತೆ. ಇನ್ನು ನಮ್ಮ ನೆರೆಯ ಬಾಂಗ್ಲಾದೇಶ ಇವತ್ತು ಬೇರೆ ಬೇರೆ ಕಾರಣಗಳಿಗೆ ದೊಡ್ಡ ಸುದ್ದಿಯಲ್ಲಿರುವಂಥ ದೇಶ. ಒಂದು ಕಾಲದಲ್ಲಿ ಪೂರ್ವ ಪಾಕಿಸ್ತಾನ ಆಗಿತ್ತು. ಭಾರತದ ಒಂದು ನೆರವಿನಿಂದಲೇ ಅದು ಸ್ವತಂತ್ರ ರಾಷ್ಟ್ರವಾಗಿ ಬಾಂಗ್ಲಾದೇಶ ಆಗಿದ್ದು, ಅಲ್ಲಿ ಕೂಡ ಚಲನಚಿತ್ರ ನಿರ್ಮಾಣ ನಡೀತಾ ಇರುತ್ತೆ. ಈ Sholay ಚಿತ್ರವನ್ನು ಬಾಂಗ್ಲಾದೇಶದಲ್ಲಿ ದೋಸ್ತ್ ಔರ್ ದುಶ್ಮನ್ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡಿದ್ರು. ಆದರೆ ನಮ್ಮ ಮೂಲ Sholay ಚಿತ್ರದಲ್ಲಿ ಇದ್ದಿದ್ದಕ್ಕಿಂತ ಹೆಚ್ಚು ಹಿಂಸೆ ಆ ಚಿತ್ರದಲ್ಲಿ ಇತ್ತು ಅಂತ ಹೇಳ್ತಾರೆ. ಇಷ್ಟೆಲ್ಲ ಸಾಧನೆಗಳನ್ನು ಮಾಡಿದ Sholay ಚಿತ್ರ ಪ್ರಶಸ್ತಿಗಳ ವಿಭಾಗಕ್ಕೆ ಬಂದರೆ ಒಂಬತ್ತು ಫಿಲ್ಮ್ಫೇರ್ ಪ್ರಶಸ್ತಿಗಳಿಗೆ ನಾಮನಿರ್ದೇಶನ ಆಗತ್ತೆ. ಆದರೆ ಅದು ಗಳಿಸಿದ್ದು ಒಂದೇ ಒಂದು ಪ್ರಶಸ್ತಿಯನ್ನು, ಅದು ಬೆಸ್ಟ್ ಎಡಿಟಿಂಗೋಸ್ಕರ ಎಂ ಎಸ್ ಶಿಂದೆ ಅವರಿಗೆ ಆ ಪ್ರಶಸ್ತಿ ಬರುತ್ತೆ. ಇನ್ನು Sholay ಚಿತ್ರದ ಪಾತ್ರಗಳು, ಸನ್ನಿವೇಶಗಳು ಇವುಗಳನ್ನೆಲ್ಲ ಇಟ್ಕೊಂಡು ಹಿಂದಿಯಲ್ಲಿ ಇವತ್ತಿಗೂ ಒಂದು ಕಾಮಿಡಿ ಶೋಗಳು ನಡೆಯುವಂಥ ಜಾಗದಲ್ಲಿ ಅದರ ಪ್ರಭಾವವನ್ನು ನೀವು ನೋಡಬಹುದು. ಕಪಿಲ್ ಶರ್ಮಾ ಶೋನಲ್ಲಿರಬಹುದು ಅಥವಾ ಕಾಮಿಡಿ ಸರ್ಕಸ್ನಲ್ಲಿರ್ಬೋದು, ಬೇಕಾದಷ್ಟು ಶೋಲೆಯ ಪಾತ್ರಗಳು, ಅದರಲ್ಲೂ ಮುಖ್ಯವಾಗಿ ಆ ಗಬ್ಬರ್ ಸಿಂಗನ ಪಾತ್ರ ಹಾಗೂ ಠಾಕೂರ್ ಪಾತ್ರಗಳನ್ನು ಗೇಲಿ ಮಾಡುವಂಥ ಅನೇಕ ಸಂಚಿಕೆಗಳನ್ನು ನೀವು ನೋಡಬಹುದು. ಆದರೆ ಬಾಲಿವುಡ್ನಲ್ಲಿ ಒಂದು ರೀತಿಯಲ್ಲಿ ಯಾವುದನ್ನೇ ಯಾರೇ ಗೇಲಿ ಮಾಡಿದ್ರೂ ಅದನ್ನು ಸ್ಪೋರ್ಟಿವ್ ಆಗಿ ತೆಗೆದುಕೊಳ್ಳುವಂಥ ಒಂದು ಪರಿಸ್ಥಿತಿ ಇದೆ. ಹಾಗಾಗಿ ಯಾರನ್ನು ಬೇಕಾದರೂ ಅವರು ತಮಾಷೆಗೆ ಬಳಸ್ಕೊಳ್ಳಬಹುದು. ಆದರೆ ದಕ್ಷಿಣ ಭಾರತದಲ್ಲಿ ಆ ರೀತಿಯಾಗಿ ಇಲ್ಲ. ಅದರಲ್ಲೂ ಕನ್ನಡ ಚಿತ್ರರಂಗದಲ್ಲಿ ಖಂಡಿತವಾಗಿಯೂ ಇಲ್ಲ. ಇವತ್ತು ಒಬ್ಬ ಶ್ರೇಷ್ಠ ನಟನನ್ನು, ಹಿಂದಿನ ಹಿರಿಯ ಕಲಾವಿದರನ್ನು ಮಿಮಿಕ್ರಿಗಾಗಿ ಬಳಸ್ಕೊಳ್ಳಬಹುದೇ ಹೊರತು ಯಾವುದೇ ಒಂದು ಚಿತ್ರದ ಸನ್ನಿವೇಶವನ್ನು ಇಟ್ಕೊಂಡು ಕಾಮಿಡಿಯಾಗಿ ಅದನ್ನು ತೋರಿಸಿದ್ರೆ ಜನ ಬೇರೆ ರೀತಿಯಲ್ಲಿ ಅದನ್ನು ಪ್ರತಿಭಟನೆ ಮಾಡುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಒಂದು ರೀತಿಯಲ್ಲಿ ಆ ಹಳೆಯ ಚಿತ್ರಗಳ ಸನ್ನಿವೇಶಗಳನ್ನೆಲ್ಲ ಮತ್ತೆ ಜನರಿಗೆ ಪರಿಚಯಿಸುವಂಥ ಪ್ರಯತ್ನ ಇಲ್ಲಿ ಅಲ್ಲಿ ಅಷ್ಟು ನಡೆದಿಲ್ಲ ಅಂತ ಅನಿಸುತ್ತೆ. Sholay ಚಿತ್ರದ ಗಬ್ಬರ್ ಸಿಂಗನ ಪಾತ್ರವನ್ನು ಸಹೋದರರ ಸವಾಲ್ ಚಿತ್ರದಲ್ಲಿ ವಿಲನ್ ಆಗಿ ಕಾಣಿಸಿಕೊಂಡಂಥ ಪ್ರಭಾಕರ್ ಅವರು ಒಂದಿಷ್ಟು ಅನುಕರಣೆ ಮಾಡೋದಕ್ಕೆ ಹೋಗಿದ್ದರು. ಆದರೆ ಮೂಲ ಚಿತ್ರದ ಆ ಪಾತ್ರವನ್ನು ಅನುಕರಣೆ ಮಾಡೋದು ಒಂದು ರೀತಿಯಲ್ಲಿ ಸಾಧ್ಯವಿಲ್ಲದ ಕೆಲಸ, ಅದನ್ನು ಮಾಡಬಾರ್ದಾಗಿತ್ತು. ಹಾಗಾಗಿ ಅದು ಹೆಚ್ಚು ಗಮನ ಸೆಳೀಲಿಲ್ಲ, ಒಂದು ರೀತಿಯಲ್ಲಿ ಟೀಕೆಗೆ ಒಳಗಾಯಿತು ಅಂತ ಹೇಳ್ಬೋದು. ಸದ್ಯಕ್ಕೆ Sholay ಚಿತ್ರವನ್ನು ಕುರಿತಂತೆ amitabhbachchan ಅವರ ಸಂಚಿಕೆಗಳು ಕೂಡ ನಮ್ಮಲ್ಲಿ ಪ್ರಸಾರ ಆಗ್ತಾ ಇರೋದರಿಂದಾಗಿ ಅದಕ್ಕೆ ಪೂರಕವಾಗಿ ಈ ಮೂರು ಸಂಚಿಕೆಗಳಲ್ಲಿ Sholay ಚಿತ್ರದ ವಿಶೇಷಗಳನ್ನು ನಿಮ್ಮ ಮುಂದೆ ತಂದಿದ್ದೀವಿ. ಇದು ಇಲ್ಲಿಗೆ ಮುಗಿಯೋದಿಲ್ಲ, ಯಾಕೆಂದರೆ Sholay ಚಿತ್ರದ ಬಗ್ಗೆ ಮಾತಾಡಬೇಕು ಅಂದರೆ ಎರಡು ಮೂರು ಸಂಚಿಕೆಗಳು ಖಂಡಿತವಾಗಿಯೂ ಸಾಕಾಗಲ್ಲ.
ಅದರ ನಿರ್ಮಾಣದ ಹಿಂದೆ ಇರುವಂಥ ಬೇಕಾದಷ್ಟು ಸ್ವಾರಸ್ಯಕರ ಸಂಗತಿಗಳು, ದಾಖಲೆಗಳು ಇನ್ನೂ ಮುಗಿಯದ ರೀತಿಯಲ್ಲಿ ಮುಂದುವರಿಯುತ್ತೆ. ಹಾಗಾಗಿ ಮತ್ತೆ ಅವಕಾಶವಾದಾಗ ಆ ಕುರಿತಂತೆ ಸ್ವಾರಸ್ಯಕರವಾದ ವಿಚಾರಗಳಿದ್ದರೆ ಸಂಚಿಕೆಯನ್ನು ಮಾಡ್ತೀವಿ ಅಂತ ಹೇಳಿ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.